ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ
ಸ್ವಲ್ಪ ಹಿಂಸೆ ಸ್ವಲ್ಪ.
ಒಂದೂರ ಮೂವತ್ತ್ಮೂರನೇ ಜನ್ಮೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಆಗುತ್ತಿದೆ. ಈ ಸಂದರ್ಭದಲ್ಲಿ ನಾನು ಈ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳನ್ನು ಹೇಳಲು ಕೋರುತ್ತೇನೆ. ಹಾಗೆಯೇ ನಮ್ಮ ರಾಯಬಾಗ್ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೂ ನಾನು ಬಾಬಾ ಸಾಹೇಬರ ಈ ಜನ್ಮದಿನದಂದು ಹಾರೈಸಿ ಅವರು ಎಲ್ಲ ಸುಖಕರವಾಗಿ ಇರಲಿ ಅಂತ ಹೇಳಿ ನಾನು ಆಶಯ ವ್ಯಕ್ತಪಡಿಸ್ತೇನೆ.
ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ನಿಮಿತ್ತವಾಗಿ ಪ್ರಚಾರವನ್ನು ಇವತ್ತಿನಿಂದ ಕೈಗೊಂಡಿರೋ ಒಂದು ಮಾಹಿತಿ ಬರ್ತಾ ಇದೆ.
ಸರ್, ಮೊನ್ನೆ
ಇಲ್ಲ, ಇವತ್ತು ಇದು ಒಂದು ನಮಗೆ ಭಾಳ ಶುಭ ದಿನ ರೀ. ಹಾಂ, ಒಬ್ಬರು ಯುಗ ಪುರುಷರ ಈ ದೇಶದಾಗ ಹುಟ್ಟ್ಯಾರ. ಯುಗ ಪುರುಷರು ಯಾವಾಗ ಹುಟ್ಟಾರೋ ಅಂತಂದ್ರೆ ಸಾವಿರಕ್ಕೆ ಒಂದೊಂದು ವರ್ಷ ಒಬ್ಬರು ಯುಗ ಪುರುಷರು ಹುಟ್ತಾರೆ. ಬುದ್ಧರ ನಂತರ ಬಸವಣ್ಣವರು, ಬಸವಣ್ಣವರ ನಂತರ ಬಾಬಾ ಸಾಹೇಬರು ಹುಟ್ಟಿ ಈ ದೇಶದ ದೇಶವನ್ನು ಪಾವನ ಮಾಡ್ಯಾರ. ಸೊ ಈ ಈ ಇವತ್ತು ನಮಗೆಲ್ಲರಿಗೂ ಒಂದು ಪುಣ್ಯ ದಿನ, ಪುಣ್ಯ ಪುಣ್ಯವಾದಂಥ ದಿನ. ಈ ದಿನವನ್ನು ನಾವು ಬಹಳ ವಿಜೃಂಭಣೆಯಿಂದ ಅವರ ಏನು ಬುದ್ಧ, ಬಸವಣ್ಣ ಮತ್ತು ಬಾಬಾ ಸಾಹೇಬರ ಏನು ತತ್ವ ಸಿದ್ಧಾಂತಗಳನ್ನು ಏನಿದಾವಲ್ಲ ಅವನ್ನು ನಾವು ಆಚರಣೆ ಮಾಡಿ ಈ ನಮ್ಮ ದೇಶದ ಪ್ರಗತಿ ಮತ್ತು ಈ ದೇಶದ ಒಂದು ಉದ್ಧಾರಕ್ಕಾಗಿ ನಾವೆಲ್ಲರೂ ಹೋರಾಡಬೇಕು ಅನ್ನೋದು, ಪಣ ತಟ್ಟಬೇಕು ಅಂತ ನಾನು ಹೇಳ್ತೇನೆ ಸರ್.
ಸರ್, ಇವಾಗ ರೀ ಬಂಡಾಯದ ಅಭ್ಯರ್ಥಿಯನ್ನಾಗಿ ಆಯ್ಕೆಯಾಗಿ ಈಗ ಏನು ಮಾಡಿರಿ ಅಂದ್ರೆ ನಾಮಿನೇಷನ್ ಮಾಡಿದಿರಿ ನೀವು. ಬಂಡಾಯದ ಅಭ್ಯರ್ಥಿಯನ್ನಾಗಿ ಈ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಇಲ್ಲ, ನಾನು ಬಂಡಾಯ ಅಭ್ಯರ್ಥಿಯಾಗಿ ನಾನು ನಾಮಿನೇಷನ್ ಮಾಡಿಲ್ಲ. ನಾನು ಒಬ್ಬ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನಾನು ನಾಮಿನೇಷನ್ ಮಾಡೀನಿ.
ಅಂದ್ರೆ ಇವಾಗ ನೀವು
ಮತ್ತು ನಾನು ಇಂಡಿಪೆಂಡೆಂಟಾಗಿ ನಾನು ಇಲೆಕ್ಷನಲ್ಲಿ ಸ್ಪರ್ಧಿಸ್ತೀನಿ ಅಂತ ನಿಮ್ಗೆಲ್ಲರಿಗೂ ಹೇಳಕ್ಕೆ ಬಯಸ್ತೇನೆ.
ಹಾಗಾದ್ರೆ ಈ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಇವಾಗ?
ನಾನೀಗ ನಮ್ಮ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ನಾ ಜನತೆಗೆ ಹೇಳೋದು ಏನು ಅಂತಂತಂದ್ರೆ, ನೀವು ಪ್ರಜ್ಞಾವಂತರಾಗ್ರಿ ಅಂತ ಹೇಳೋಣ ನಾನು.
ಹಾಂ ರೀ.
ಯಾಕಂದರೆ ಇಷ್ಟು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ನಮಗೆ ಬೇಕಾದಂಥ ಅವಶ್ಯಕತೆ ಆದಂಥ ಒಳ್ಳೆಯ ಶಿಕ್ಷಣ, ಗುಣಮಟ್ಟದ ವೈದ್ಯಕೀಯ ವ್ಯವಸ್ಥೆಗಳು ಮತ್ತು ನಮ್ಮ ಯಾರು ಶಾಲೆ ಕಲ್ತು ಬೆಳೆದು ನಿಂತ ಯುವಕರಿಗೆ ಅವರಿಗೆ ಇನ್ನೂ ಉದ್ಯೋಗವನ್ನು ಕೊಡೋ ಕೊಡುವಂಥ ಒಂದು ಯಾವುದೇ ಕೆಲಸ ಯಾವ ಗೌರ್ಮೆಂಟು ಮಾಡಿಲ್ಲ.
ನಿಮ್ಮ ಮೊಬೈಲ್
ಅದು ನಾನು ಹೇಳೋದು, ನಾವು ಒಂದು ಸರ್ಕಾರವನ್ನು ಆರಿಸ್ಕೊಟ್ರೆ ಅದು ಸರ್ಕಾರ ನಮ್ಮನ್ನು ಸ್ಪಂದಿಸುವಂಥ ಸರ್ಕಾರ ಆಗಬೇಕು ಅನ್ನೋದು ನನ್ನ ಆಶಯ.
ಅದಕ್ಕಾಗಿ ನಾನು ಹೇಳೋದು ಎಲ್ಲ ಮತದಾರರಿಗೆ, ನೀವು ಭಾಳ ಜಾಗೃತಿಯಾಗಿ ಓಟ್ ಹಾಕ್ರಿ. ಬರೀ ಎರಡುನೂರು ಮುನ್ನೂರು ರೂಪಾಯಿ ಯಾರೋ ಕೊಡ್ತಾರ, ಇವ್ರಿಗೆ ಬೇರೆ ಕಡೆ ಎಲ್ಲಿ ಓಟ್ ಹಾಕೋರ್ದಾರ ಅಂತ ಹೇಳಿ ಏನು ಈ ದುರಹಂಕಾರದಿಂದ ಇವಾಗ ರಾಜಕೀಯ ಮಾಡ್ತಾ ಇದಾರ ಈ ರಾಷ್ಟ್ರೀಯ ಪಕ್ಷಗಳು, ಅವನ್ನ ತಿರಸ್ಕರಿಸಿ ನಿಮ್ಮ ಕೂಡ ಯಾರು ಇರ್ತಾರ, ನೀವೇ ನಮಗೆ ಹೈಕಮಾಂಡ್ ಅಂತ ಯಾರು ನಿಮ್ಮ ಮನೆಗೆ ಬರ್ತಾರ ಅವ್ರಿಗೆ ಓಟ್ ಹಾಕಿ ನಿಮ್ಮ ಮನೆಯ ಮಕ್ಕಳನ್ನು ನೀವು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗೆ ಕಳಿಸೋಣ. ನಾನು
ಆ್ಯಂಡ್ ಕೊನೆಯದಾಗಿರಿ ಸರ, ಈ ಒಂದು ಚಿಕ್ಕೋಡಿ ಮತಕ್ಷೇತ್ರದ ಏನು ಚಿಕ್ಕೋಡಿ ಲೋಕಸಭೆ ಐತಲ್ಲ ಸರ್, ಇವಾಗ ಏನಾಗಿತ್ತು ಅಂದ್ರೆ ಕುಟುಂಬ ರಾಜಕಾರಣ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಸರ್. ಅಂದ್ರೆ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ ಈ ಕುಟುಂಬ ರಾಜಕಾರಣ. ಈಗ ನಿಮ್ಮ ಒಂದು ಇಂಡಿಪೆಂಡೆಂಟ್ ಆಗಿ ಇದರಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಕುಟುಂಬ ರಾಜಕಾರಣ, ಭ್ರಷ್ಟಾಚಾರದ ರಾಜಕಾರಣ ಮತ್ತು ದೇಶ ದ್ರೋಹದ ರಾಜಕಾರಣ ಈ ದೇಶಕ್ಕೆ ಒಳ್ಳೆಯದಲ್ಲ. ಅವು ಈ ದೇಶಕ್ಕೆ ಮಾರ ಮಾರಣಾಂತಿಕವಾದಂಥ ಒಂದು ಕಾರ್ಯಗಳು. ಅದನ್ನು ನಾವು ಎಲ್ಲ ಪ್ರಜ್ಞಾವಂತ ಪ್ರಜೆಗಳು ಖಂಡಿಸಬೇಕು ಮತ್ತು ಅಂಥ ಬೆಳವಣಿಗೆಯನ್ನು ಇವಾಗ ನಾವು ಕುಂಠಿತ ಮಾಡಬೇಕು ಅನ್ನೋದು ನನ್ನ ಆಶಯ. ಯಾಕಂದರೆ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಓಟು ಹಾಕುವ ಅಧಿಕಾರ ಇದೆ ಮತ್ತು ಎಲ್ಲರೂ ಇಲೆಕ್ಷನ್ ನಿಲ್ಲುವ ಅಧಿಕಾರ ಇದೆ. ಆದರೆ ನಾವು ಪ್ರಜ್ಞಾವಂತರಾಗಿ ಓಟ್ ಹಾಕಿದರೆ ಈ ಕುಟುಂಬ ರಾಜಕಾರಣ ಏನಂತೀವಿ, ಈ ಭ್ರಷ್ಟಾಚಾರದ ರಾಜಕಾರಣ ಏನಂತೀವಿ, ಅದು ಯಾವುದೂ ಇರಲ್ಲ. ಯಾವುದಿರುತ್ತೆ ಅಂತಂದರೆ ಬಾಬಾ ಸಾಹೇಬರ ಆಶಯದಂತೆ ನಿಮ್ಮ ಸರ್ಕಾರ ಮತ್ತು ನಿಮ್ಮ ಒಳವಿಗಾಗಿ ನಿಮ್ಮ ಹಿತದೃಷ್ಟಿಯಿಂದಿರುವ ಒಂದು ಸರ್ಕಾರ ಇರ್ತೈತೆ ಅನ್ನೋದು ನಾ ಹೇಳಕ್ಕೆ ಬಯಸ್ತೇನೆ.
ಹಾಗಾದ್ರೆ ಕೊನೆಯದಾಗಿರಿ ಸರ್, ಇವತ್ತಿನ ದಿನ ಈಗ ಈ ಒಂದು ಪ್ರಜಾಪ್ರಭುತ್ವ ಎಷ್ಟೆಲ್ಲ ಇದ್ರೂ, ಎಷ್ಟು ಪ್ರಜ್ಞಾವಂತ ನಾಗರಿಕ ಇದ್ರೂ ಸಹ ಅವ್ರ ಮತ ಕೆಲವೊಂದಿಷ್ಟು ಜನ ಏನಪ್ಪ ಅಂದ್ರೆ ಅವರೊಂದು ಚಿಕ್ಕ ಚಿಕ್ಕ ಆಗಿರ್ತಕ್ಕಂಥ ಒಂದು ಕೊಡುಗೆ ಏನು ಕೊಡ್ತಾರಲ್ಲ ಕಾಣಿಕೆ, ಅವುಗಳಿಗೆ ನೀವು ಮಾರ್ತಾರಂತಂದು ಅಂತಕ್ಕಂಥದ್ದು ನಾವು ನೋಡಿದ್ದೀವಿ, ಅದನ್ನ ಕೇಳ್ತಾ ಇದ್ದೀವಿ ರೀ. ಈಗಾದ್ರೆ ಆ ಪ್ರಜ್ಞಾವಂತ ನಾಗರಿಕರಿಗೆ ನಿಮ್ಮ ಒಂದು ಸಂದೇಶ ಏನು
ನನ್ನ ಸಂದೇಶ ಎಲ್ಲ ಮತದಾರ ಬಂಧುಗಳಿಗೆ ಏನಪ್ಪ ಅಂತಂದ್ರೆ, ನೀವು ಈ ಓಟ್ಗಳನ್ನ ಮಾರ್ಕೋಬೇಡ್ರಿ. ಸಂವಿಧಾನದಾಗ ಅತಿ ದೊಡ್ಡ ಅಧಿಕಾರ ಡೈರೆಕ್ಟಾಗಿ ನಿಮ್ಮ ಕೈಯಾಗಿ ಕೊಟ್ಟ ಅಧಿಕಾರ ಯಾವುದಿದೆ ಅಂದ್ರೆ ಅದು ಓಟ್ ಹಾಕುವಂಥ ಅಧಿಕಾರ ಮತ್ತು ಈ ಇಲೆಕ್ಷನ್ಗಳಲ್ಲಿ ನಿಂತ್ಕೊಂಡು ಜನರನ್ನ ಪ್ರತಿನಿಧಿಸುವಂಥ ಅಧಿಕಾರ ಬಾಬಾ ಸಾಹೇಬರು ಕೊಟ್ಟಾರ. ಇದು ಒಂದೇ ಅಧಿಕಾರ ನಿಮ್ಗೆ. ಇಲ್ದಿದ್ರೆ ಬೇರೆ ಅಧಿಕಾರಗಳು ಯಾರೋ ಯಾರೋ ಅಧಿಕಾರಿಗಳ ಮೂಲ ಇಲ್ಲ ಯಾರೋ ರಾಜಕಾರಣಿಗಳ ಮೂಲ ಮೂಲಕ ನೀವು ತೀರ್ಸ್ಕೊಳ್ಬೇಕಾದಂಥ ಸಂದರ್ಭ ಇದೆ. ಆದ್ರೆ ಓಟಿನ ಅಧಿಕಾರ, ಓಟ್ ನಿಮ್ಮ ಕೈಯಾಗ ಐತೆ. ಯಾರೂ ನಿಮ್ಮನ್ನು ಯಾರೂ ಫೋರ್ಸ್ ಮಾಡಿ ಓಟ್ಸ್ ಹಾಕ್ಕೊಳಕ್ಕೆ ಆಗಲ್ಲ. ಅದು ನಿಮ್ಮ ಕೈಯಾಗೈತಿ. ನೀವು ಅದನ್ನು ಸರಿಯಾಗಿ ಉಪಯೋಗ ಮಾಡಿರಿ ಅಂತ ನಾನು ನನ್ನ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ.
ಸರ್? ಪ್ರಣಾಳಿಕೆ ಹೇಳಿದಾಗ ಏನಾದರೂ ಒಂದು ಕೊಡುಗೆಗಳನ್ನು ನೀವು ಏನಾದರೂ ಹೇಳಿ.
ಡೆಫಿನೆಟ್ಲಿ ನಮ್ಮ ಮುಂದೆ ಭಾಳ ವಿಷಯಗಳದಾವ್ರಿ, ಭಾಳ ಚಾಲೆಂಜಿಂಗ್ ವಿಷಯಗಳದಾವ. ಎಸ್ಪೆಷಲಿ ಈ ಭಾಗದ ಪ್ರಗತಿ ಕುಂಠಿತವಾಗಿಯೇ ಹೊಂಟದ. ಹಾಂ, ನಮ್ಮ ಮೊದಲ ಆದ್ಯತೆ ಏನು ಅಂತಂತಂದ್ರೆ ಈಗ ನಿರುದ್ಯೋಗಿ ಆಗಿರುವಂಥ ಯುವಕರು, ಎರಡನೇದು ನಮ್ಮ ಈ ಭಾಗದ ರೈತರು. ಯಾಕಂದರೆ ನಾವು ಎಲ್ಲ ನಾವು ವ್ಯವಸಾಯ ನಂಬಿರುವಂಥ ಜನ. ನಮಗೆ ಬೇಕಾಗಿದ್ದು ಬೇಕಾದದ್ದು ನಮ್ಮ ವ್ಯವಸಾಯಕ್ಕೆ ನೀರು ಅಷ್ಟೇ. ನಮ್ಗೆ ಒಳ್ಳೆಯ ಆರೋಗ್ಯ ಫೆಸಿಲಿಟಿ ಭಾಗಲಿಲ್ಲ. ಮೆಡಿಕಲ್ ಕಾಲೇಜು, ಇಂಜಿನಿಯರ್ ಕಾಲೇಜುಗಳು ಬರಬೇಕಾಗಿತ್ತು. ಇನ್ನೂವರೆಗೆ ಅದ್ರ ಬಗ್ಗೆ ಸರ್ಕಾರ ಯಾವುದೇ ಗಮನ ಹರಿಸಿಲ್ಲ. ಹಾಗೇನೇ ಸ ಈಗ ಒಳ್ಳೆಯ ರೋಡ್ ನೆಟ್ವರ್ಕ್ ಬೇಕಾಗಿದೆ, ರೈಲ್ವೆ ನೆಟ್ವರ್ಕ್ ಬೇಕಾಗಿದೆ, ಇಂಡಸ್ಟ್ರೀಸ್ ಬೇಕಾಗ್ಯಾವ. ಇವೆಲ್ಲ ಬೆಳವಣಿಗೆ ಮಾತ್ರ ನಾವೆಲ್ಲ ಪ್ರಗತಿ ಮಾಡಲು ಸಾಧ್ಯ ಅನ್ನೋದು ನನ್ನ ನಂಬಿಕೆ. Thank you, thank you, thank you.